ನಮಸ್ಕಾರ ಸ್ನೇಹಿತರೆ, ನೀವಿನ್ನೂ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡುವುದರಿಂದ ನಾವು ಬಿಡುವ ಎಲ್ಲ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತವೆ. ಪ್ರತಿ ವ್ಯಕ್ತಿಯ ಕನಸು ಶ್ರೀಮಂತನಾಗುವುದೇ. ಆದರೆ ಬಹಳಷ್ಟು ಮಂದಿ ಬಡತನದಿಂದ ಹೊರಬರಲು ಸಾಧ್ಯವಿಲ್ಲ. ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರವೇನು? ಹಣವಂತರಾಗಲು ಕೇವಲ ದುಡಿಯುವುದು ಸಾಕಾಯಿತೇ? ಈ ವಿಡಿಯೋದಲ್ಲಿ ನೀವು 7 ಶಕ್ತಿಶಾಲಿ ತಂತ್ರಗಳನ್ನು ಕಲಿಯುತ್ತೀರಿ. ಇದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಶ್ರೀಮಂತರು ಅನೇಕ ಜನರು ಕೇಳಿದಂತೆ ಕೇವಲ ಹಣವಂತರಾಗಿರುವುದಿಲ್ಲ. ಶ್ರೀಮಂತರು ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಶ್ರೀಮಂತರಾಗಿರುತ್ತಾರೆ. ನೀವು ಹಣವನ್ನು ಸಂಪಾದಿಸಲು ಬಯಸಿದರೆ ಮೊದಲು ನಿಮ್ಮ ಮನಸ್ಸಿನ ಬಡತನವನ್ನು ಕಳಚಬೇಕು. ಶ್ರೀಮಂತರಾಗಲು 7 ಶಕ್ತಿಶಾಲಿ ತಂತ್ರಗಳು. ನೀವು ಧನವನ್ನು ಆಕರ್ಷಿಸಲು ಮನಸ್ಸನ್ನು ಸಜ್ಜುಗೊಳಿಸಬೇಕು. ಶ್ರೀಮಂತರಂತೆ ಯೋಚಿಸುವ ಅಭ್ಯಾಸ ಮಾಡಬೇಕು. Affirmations, visualisation and wealth mindset ಡೆವಲಪ್ಮೆಂಟನ್ನು ಹೆಚ್ಚಿಸಿಕೊಳ್ಬೇಕು. ದುಡ್ಡು ಬಂದ ಕೂಡಲೇ ಖರ್ಚು ಮಾಡಬೇಡಿ, ಬದಲಿಗೆ ಅದನ್ನು ಸಂಚಯ ಮಾಡುವುದನ್ನು ಕಲಿಯಿರಿ. 50-30-20 ರೂಲ್ಸ್ ಅಂದರೆ ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಫಾರ್ಮುಲಾವನ್ನು ಕಲಿಯಬೇಕು. ಬ್ಯಾಂಕ್ ಸೇವಿಂಗ್, ಇನ್ವೆಸ್ಟ್ಮೆಂಟ್ ಆಯ್ಕೆಗಳು. ಶ್ರೀಮಂತರಿಗೆ 24 ಗಂಟೆ ಮಾತ್ರ, ಬಡವರಿಗೆ ಸಹ 24 ಗಂಟೆ. ಆದರೆ ಶ್ರೀಮಂತರ ಸಮಯದ ಬಳಕೆ ಬೇರೆಯಾಗಿದೆ. ಮತ್ತು ಪ್ರೊಡಕ್ಟಿವ್ ಟೈಮ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸನ್ನು ತಿಳಿದುಕೊಳ್ಳಿ. ನಿಮ್ಮ ಹಣವನ್ನು ಎಲ್ಲಿ ಹೂಡಬೇಕು? ರಿಯಲ್ ಎಸ್ಟೇಟ್, ಷೇರು ಮಾರುಕಟ್ಟೆ, ಬಿಟ್ಕಾಯಿನ್, ಗೋಲ್ಡ್ ಹೂಡಿಕೆ, ಕನಿಷ್ಠ ಹೂಡಿಕೆ ಮಾಡಿ ಹೆಚ್ಚಿನ ಲಾಭ ಪಡೆಯುವುದು ಹೇಗೆ? ಇದನ್ನೆಲ್ಲ ಕಲಿತುಕೊಳ್ಳಿ. ಶ್ರೀಮಂತರಿಗೆ ಏಕಕಾಲದಲ್ಲಿ ಹಲವಾರು ಆದಾಯದ ಮಾರ್ಗಗಳಿರುತ್ತವೆ. ನಿಮ್ಮ ಸ್ವಂತ ಧನಾದಾಯ ಸಾಧಿಸಲು ಹೇಗೆ ಪ್ರಾರಂಭಿಸಬೇಕು? Blogging, YouTube, affiliate marketing, freelancing, real estate, rental income, etcetera. ಹಣ ದುಷ್ಟತೆಯ ಮೂಲ ಎಂಬ ನಂಬಿಕೆ ತಪ್ಪಾಗಿದೆ. ನಿಮ್ಮ ಹಣದ ಕುರಿತು ಹೊಸ ದೃಷ್ಟಿಕೋನ ರೂಪಿಸಿ. ಶ್ರೀಮಂತರ ಮನಿ ಮೈಂಡ್ಸೆಟ್ ಸೀಕ್ರೆಟನ್ನು ತಿಳಿದುಕೊಳ್ಳಿ. ಶ್ರೀಮಂತರು ಗೌಪ್ಯವಾಗಿ ಅನುಸರಿಸುವ ಲಾ ಆಫ್ ಅಟ್ರಾಕ್ಷನನ್ನು ಕಲಿತುಕೊಳ್ಳಿ. ಹನುಮಾನ್ ಚಾಲೀಸ, Lakshmi Pooja, ಶ್ರೀ ಸೂಕ್ತ ಪಾರಾಯಣ ಹಣದ ಸ್ವಾಗತಕ್ಕೆ ಪ್ರಭಾವಶಾಲಿ ಮಂತ್ರಗಳು. ಈ ಎಲ್ಲ ತಂತ್ರಗಳನ್ನು ದಿನನಿತ್ಯದ ಜೀವನದಲ್ಲಿ ಅನುಸರಿಸಿದರೆ ನೀವು ಬಡತನದಿಂದ ಶ್ರೀಮಂತಿಕೆಯ ಕಡೆಗೆ ಹೋಗಬಹುದು. ನೀವು ಯಾವ ತಂತ್ರವನ್ನು ಮೊದಲು ಅನುಸರಿಸುತ್ತೀರಿ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.